ತಾಯಿ ಮಗನ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು.
ಚೆನ್ನಾಗಿದೆ. ತಮಿಳಲ್ಲಿ ಏನು ಸರ್, ಕನ್ನಡದಲ್ಲೂ ಕೂಡ ಹೊಸ ಹೊಸ ಥರ ಆವಿಷ್ಕಾರ ನಡೀತಿರ್ತದೆ. ನಾವು ಸಪೋರ್ಟ್ ಮಾಡೋಣ, ಇನ್ಮೇಲೆ ನಾವು ಕೂಡ ಕನ್ನಡಕ್ಕೆ ಫ್ಯಾನ್ ಆಗೋಣ.
ಸರ್ ಚೆನ್ನಾಗಿದೆ ಸರ್. ಸುಮಾರು ಸಿನಿಮಾಗಳು ಬರ್ತವೆ, ಸುಮಾರು ಸಿನಿಮಾಗಳು ಹೋಗ್ತವೆ. ನಾವು ಇದೇನೋ ನೋಡೋಣ ಅಂತ ಬಂದ್ವಿ, ಹೆಂಗಿದೆ ಏನೋ ಅಂತ.
First class film
ಆಯಿತು. ಹುಡುಗಿರ ಬಗ್ಗೆ ಆಗಲಿ, ಸೆಂಟ್ರಲ್ಲಿ ಏನು ತೋರಿಸಿದಾರೋ ಅದು ನಿಜವಾಗ್ಲೂ ಸೂಪರ್ ಆಗಿದೆ. ಅಂದರೆ ಇವಾಗ ಹುಡುಗಿರು ಮೋಸ ಮಾಡಿ ಹೋಗ್ತಾರಲ್ಲ, ಅದ್ರ ಆ ಸಾಂಗ್ ಅಂತೂ ಸೂಪರ್ ಡೂಪರ್.
ವರ್ಕ್ ತುಂಬ ಚೆನ್ನಾಗಿದೆ, ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮಳೆನಲ್ಲೂ ಕೂಡ ಫೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ.
ಈ ಸಿನಿಮಾದಲ್ಲಿ ನಾನು ಹಾಡಿದ್ದೀನಿ ಇವನ್ ಯಾರೋ ಸಾಂಗ್, ಅದು ತುಂಬ ಮೆಲೋಡಿಯಸ್ ಆಗಿ ಬಂದಿದೆ. Thank you.
ಹಾಡುಗಳೆಲ್ಲ ತುಂಬ ಸೂಪರ್ ಆಗಿದೆ, ಪದೇ ಪದೇ ಕೇಳೋಣ ಅಂತಿದೆ. ಹಾಡುಗಳೆಲ್ಲ ತುಂಬ ಸೂಪರ್ ಆಗಿದೆ.
ಆದಂಥ ಸಿನಿಮಾ ತುಂಬ ದಿನ ಆದಮೇಲೆ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು.
ತುಂಬ ಚೆನ್ನಾಗಿದೆ. ಹೊಸ ಪ್ರತಿಭೆಗಳಿಗೆಲ್ಲ ಒಂದು ಅವಕಾಶ ಮಾಡಿಕೊಡಿ. ತುಂಬ ಚೆನ್ನಾಗಿದೆ. 100 ಡೇಸ್ ಅಂತೂ ಪಕ್ಕಾ ಗ್ಯಾರಂಟಿ. ತುಂಬ ಚೆನ್ನಾಗಿದೆ. ಹೀರೋ ಮಾತ್ರ ಸೂಪರಾಗಿ ಆ್ಯಕ್ಟ್ ಮಾಡಿದೆ.
Very well made film. ಎಲ್ಲರೂ ನೋಡಬೇಕಂತ ಚಿತ್ರ ಇದು. ತುಂಬ ಚೆನ್ನಾಗಿ ಇಬ್ಬರು ಆ್ಯಕ್ಟ್ ಚೆನ್ನಾಗಿ ಮಾಡಿದ್ದಾರೆ. And the story is marvellous. Yes,
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ,
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಫಿಲಮ್ ಅಂತೂ ಸೂಪರ್ ಆಗಿದೆ, ಎಲ್ಲರೂ ನೋಡ್ಬೋದು. ಫ್ಯಾಮಿಲಿ ನೋಡ್ಬೋದು, ಫಿಲಮ್ ಸೂಪರ್ ಆಗಿದೆ.
ಸೂಪರ್ ಸೂಪರ್ ಸರ್, ಎಲ್ಲ ಧಾರಾವಾಹಿಗಿನ್ನ ಇದು ಚೆನ್ನಾಗಿ ಮಾಡೋರೆ. ಹೌದು, ತುಂಬ thanks sir, ತುಂಬ ಚೆನ್ನಾಗಿ ಮಾಡೋರೆ. First class. ನಾನು ಮೊದಲು ರಾಜ್ಕುಮಾರ್ ಪಿಕ್ಚರ್ ನಿಲ್ತಾ ಇದ್ದೆ, ಇವತ್ತು
ತುಂಬ ಚೆನ್ನಾಗಿದೆ ಪಿಕ್ಚರ್. ತಾಯಿ ಮಗನ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆಯಪ್ಪ. ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು, ಸ್ಟೋರಿ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲಿಮು, ತುಂಬ ಇಷ್ಟ ಆಯಿತು. ನಾವು ಜೂನಿಯರ್ಸ್ ಆಗಿ ಕೆಲಸ.
ಸಬ್ಜೆಕ್ಟ್ ಹೊಸ ಥರ ಇದೆ, ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ. ಇದು ಲವ್ ಇದೆ, ಕಂಪ್ಲೀಟ್ಲಿ ಮಸಾಲೆ ಇದೆ, ಮಸಾಲೆ ಜೊತೆಗೆ ಹೊಸ ಥರ ಪ್ರಯೋಗ ಇದೆ ಸರ್. ತುಂಬ ಖುಷಿಯಾಗುತ್ತೆ. ಖಂಡಿತ ಯಾರೇ ಬಂದು ಸಿನಿಮಾ ತುಂಬ ಇಷ್ಟ ಆಗುತ್ತೆ. ಬಟ್ ಒಂದು ಮೈಂಡಲ್ಲೂ ಬಿಡಬೇಡಿ, ಇಲ್ಲೇ ಇಟ್ಕೊತಿ, ಪಕ್ಕದಲ್ಲೇ ಇಟ್ಕೊಂಡಿರಿ ಅಷ್ಟೇ. Thank you.
ಒಳ್ಳೆ ಮೂವಿ, ಒಳ್ಳೆ ಲವ್ ಸ್ಟೋರಿ ಇದೆ, ಒಳ್ಳೆ ಸೆಂಟಿಮೆಂಟ್ ಸ್ಟೋರಿನೂ ಇದೆ. ಸೂಪರ್ ಆಗಿದೆ ಬ್ರೋ ಮೂವಿ.
ಚೆನ್ನಾಗಿದೆ, super super super. Content oriented sir. ಚೆನ್ನಾಗಿದೆ ಸರ್. ಸುಮಾರು ಸಿನಿಮಾಗಳು ಬರ್ತವೆ, ಸುಮಾರು ಸಿನಿಮಾಗಳು ಹೋಗ್ತವೆ. ನಾವು ಇದೇನೋ ನೋಡೋಣ ಅಂತ ಬಂದ್ವಿ, ಹೆಂಗಿದೆ ಏನೋ ಅಂತ. ಪರವಾಗಿಲ್ಲ, ಚೆನ್ನಾಗಿದೆ, ಖುಷಿ ಆಯಿತು.
ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಇಬ್ಬರು ಸೂಪರಾಗಿ ಮಾಡಿದ್ದಾರೆ. Song
super, first class film.
ಚೆನ್ನಾಗಿದೆ.
ಏನು ಇಷ್ಟ ಆಯಿತು? ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ ಸರ್, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಪ್ಯಾರಲಲ್ ಯೂಸ್ ಬಗ್ಗೆ ಒಂದೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಮೂವಿ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಈಗಿನ ಜನ್ರೇಷನ್ಗೆ ಏನು ಬೇಕೋ ಅದೆಲ್ಲ ಸಿಗ್ತಾ ಇದೆ. ಅವ್ರು ಕರೆಕ್ಟಾಗಿ ತೋರಿಸಿದ್ದಾರೆ. ಆಯಿತು, ಹುಡುಗಿರ ಬಗ್ಗೆ ಆಗಲಿ ಸೆಂಟ್ರಲ್ಲಿ ಏನು ತೋರಿಸಿದಾರೋ ಅದು ನಿಜವಾಗ್ಲೂ ಸೂಪರ್ ಆಗಿದೆ. ಅಂದರೆ ಇವಾಗ ಹುಡುಗಿರು ಮೋಸ ಮಾಡಿ ಹೋಗ್ತಾರಲ್ಲ, ಅದ್ರ ಆ ಸಾಂಗ್ ಅಂತೂ ಸೂಪರ್ ಡೂಪರ್. ಅದು ಎರಡನೇ ಮಾತೇ ಇಲ್ಲ ಮೂವಿಗೆ, ಸೂಪರ್.
ಸಿನಿಮಾ ಸಕ್ಕತ್ತಾಗಿದೆ. 100 ಡೇಸ್ ಅಂತೂ ಖಂಡಿತವಾಗ್ಲೂ ಹೋಗುತ್ತೆ ಸಿನಿಮಾ, ಅಷ್ಟು ಸಕ್ಕತ್ತಾಗಿದೆ. ಕ್ಲೈಮ್ಯಾಕ್ಸ್ ಹೇಳಂಗಿಲ್ಲ ಅಷ್ಟೇ, ತುಂಬ ಚೆನ್ನಾಗಿದೆ ಅಲ್ಲ? ನೀವು ಹೇಳಿ.
ದಯವಿಟ್ಟು ಶೇರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಎಲ್ಲ ಹೊಸಬ್ರು ಟೀಮ್ ಮಾಡಿ ಸಿನಿಮಾ ಮಾಡಿರೋದು. ಸೊ ನಮ್ಮ ಸಿನಿಮಾ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಅನ್ಸಿದ್ನ ರಿವ್ಯೂ ಬರೀರಿ, ನಮ್ಮ Hejjaru ಸಿನಿಮಾನ ಟ್ಯಾಗ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಬೇಕೇ ಬೇಕು. Thank you.
Movie ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಸಸ್ಪೆನ್ಸ್ ಅನ್ನೋದು ಎಲ್ಲೂ ಬಿಟ್ಕೊಟ್ಟಿಲ್ಲ. ಕಡೆಗೆ ಆ ಸಸ್ಪೆನ್ಸ್ ತುಂಬ ಇಷ್ಟ ಆಯಿತು. ಹೀರೋ ಹೀರೋಯಿನ್ ಎರಡು ಪೇರ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿ ಬಂದಿದೆ, ಒಳ್ಳೆ ಸಾಂಗ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ, ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮಳೆನಲ್ಲೂ ಕೂಡ ಫೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ, ತುಂಬ ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆ, ತುಂಬ ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಇದುವರೆಗೂ ನಾನು ನೋಡಿರೋ ಸಿನಿಮಾಗಳಿಗಿಂತ ತುಂಬ ವಿಭಿನ್ನವಾಗಿದೆ. ಸೊ ಎಲ್ಲರೂ ಬಂದು ನೋಡಬೇಕು ಅಂತ ಥಿಯೇಟರ್ಸಲ್ಲೇ ಬಂದು ನೋಡಿ, ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಈ ಸಿನಿಮಾದಲ್ಲಿ ಜನರಿಗೆ ಏನು ಮೆಸೇಜ್ ಕೊಡುತ್ತೆ ಈ ಸಿನಿಮಾ?
ಮೆಸೇಜ್ ಅನ್ನೋದಕ್ಕಿಂತ ಇದು ಒಂಥರ ಹೋಲ್ಡ್ ಮಾಡಿ ಇಟ್ಕೊಳ್ಳುತ್ತೆ, ಕೊನೆವರೆಗೂ ಆ ಕುತೂಹಲ ಇರುತ್ತೆ. That is very important. And songs ತುಂಬ ಚೆನ್ನಾಗಿದೆ. ಪೂರ್ಣ ಸರ್ಗೆ ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಹಾಗೆ ಈ ಸಿನಿಮಾದಲ್ಲಿ ನಾನು ಹಾಡಿದ್ದೀನಿ ಇವನ್ ಯಾರೋ ಸಾಂಗ್, ಅದು ತುಂಬ ಮೆಲೋಡಿಯಸ್ ಆಗಿ ಬಂದಿದೆ. Thank you. ಎಲ್ಲರೂ ಬಂದು ಸಿನಿಮಾ ನೋಡಿ.
ಸಿನಿಮಾ ತುಂಬ ಚೆನ್ನಾಗಿತ್ತು. ಬಹಳ ವಿಭಿನ್ನವಾದ ಪ್ರಯೋಗ ಇದು. ಮನುಷ್ಯನ ಬಾಡಿ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಥರ, ಒಂದು ಸಲ ಏರ್ಪೇರ್ ಆದರೆ ಯಾವ ಥರ ಅವರು ಬಿಹೇವ್ ಮಾಡ್ತಾರೆ ಅನ್ನೋದನ್ನು ಇದು ಭಾಳ ಮನದಟ್ಟಾಗೋ ರೀತಿ ತೋರಿಸುತ್ತೆ. ಆಮೇಲೆ ಹಾಡುಗಳೆಲ್ಲ ತುಂಬ ಸೂಪರ್ ಆಗಿದೆ, ಪದೇ ಪದೇ ಕೇಳೋಣ ಅಂತಿದೆ. ಹಾಡುಗಳೆಲ್ಲ ತುಂಬ ಸೂಪರ್ ಆಗಿದೆ.
ಸಿನಿಮಾ ಭಾಳ ಚೆನ್ನಾಗಿದೆ. ತುಂಬ ದಿವಸ ಆದಮೇಲೆ ಒಂದು ಒಳ್ಳೆ ಕನ್ನಡ ಪಿಕ್ಚರ್ ನೋಡೋಂಥ ಫೀಲಿಂಗ್, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಭಾಳ ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರ್. ಫಸ್ಟ್ ಪಿಕ್ಚರ್ ಅನಿಸೋದೇ ಇಲ್ಲ, ಹೀರೋ ಹೀರೋಯಿನ್ ಇಬ್ಬರು ಅಷ್ಟು ಭಾಳ ಚೆನ್ನಾಗಿದೆ.
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸಿನಿಮಾ ನೋಡಲೇಬೇಕಾದಂಥ ಸಿನಿಮಾ. ತುಂಬ ದಿನ ಆದಮೇಲೆ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ನಿಮಗೆ. ಮತ್ತು ಸಿನಿಮಾ ಮಾತ್ರ ಅಲ್ಟಿಮೇಟ್ ಆಗಿದೆ. Thank you.